ನಿಯಮ ಮೀರಿ Toll ವಸೂಲಿ ಮಾಡ್ತಾ ಇರೋದು ಸಂಘಟನೆಗಳ ಕೆಂಗಣ್ಣಿಗೆ ಗುರಿಯಾಗಿದ್ದು, shivamogga ದಲ್ಲಿ ಈ ದಿನ ಬೀದಿಗಿಳಿದು ಹೋರಾಟ ನಡೆಸಲಾಗ್ತಾ ಇದೆ. ಸವಳಂಗ ಮತ್ತು ಶಿರಾಳಕೊಪ್ಪದಲ್ಲಿ ರಾಜ್ಯ ಸರ್ಕಾರ Toll ವಸೂಲಿ ಮಾಡ್ತಾ ಇದೆ. ಇದುವೇ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಶಿಕಾರಿಪುರ Toll ವಿರೋಧಿ ಸಂಘಟನೆಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಕೂಡಲೇ Toll ಪ್ಲಾಜಾವನ್ನ ತೆರವು ಮಾಡಬೇಕೆಂದು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಕೆ ಮಾಡಲಾಯಿತು.
ಧಿಕ್ಕಾರ ಧಿಕ್ಕಾರ. ಬಡವರ ರಕ್ತವನ್ನು ಹೀರುತ್ತಿರುವ ಟೋಲ್ ಗೇಟ್ಗಳಿಗೆ, ಬಡವರ ರಕ್ತವನ್ನು ಹೀರುತ್ತಿರುವ ಟೋಲ್ ಗೇಟ್ ವಿರೋಧಿ ಹೋರಾಟ ಸಮಿತಿಗೆ ತೊಲಗಲಿ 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 ತೊಲಗಲಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಟೋಲ್ ಗೇಟ್ ಪೋಷಿಸುತ್ತಿರುವ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ.
ಹೋರಾಟ ಸಮಿತಿಗೆ,
ಟೋಲ್ ಗೇಟ್ ವಿರೋಧಿ ಹೋರಾಟಕ್ಕೆ, ಟೋಲ್ ಗೇಟ್ ವಿರೋಧಿ ಹೋರಾಟಕ್ಕೆ.
ಸರ್ಕಾರಂತೆ ಸರ್ಕಾರ, ಟೋಲ್ ಗೇಟ್ ವಿರೋಧಿ ಹೋರಾಟ ಸಮಿತಿಗೆ ತೊಲಗಲಿ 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 ತೊಲಗಲಿ. ಸರ್ಕಾರಂತೆ ಸರ್ಕಾರ, ಬಡವರ ರಕ್ತವನ್ನು ಹೀರುತ್ತಿರುವ ಟೋಲ್ ಗೇಟ್ಗಳಿಗೆ, ಟೋಲ್ ಗೇಟ್ಗಳಿಗೆ. ಕಲ್ಲಾಪುರ ಮತ್ತು ಕುಟ್ಟಳ್ಳಿ ಬಳಿ ಸ್ಥಾಪಿಸಿರುವ ಟೋಲ್ ಗೇಟ್ಗಳನ್ನು
ಹೋರಾಟ ಎಲ್ಲಿವರೆಗೂ ಹೋರಾಟ? ಭಾರತ್ ಮಾತಾ ಕಿ.
ಕೊಡ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳಿಗೆ, SPಗೆ, RTO ಎಲ್ಲ ಮನವಿ ಕೊಡ್ತಾ ಇದ್ದೀವಿ. ನಂತರ ಇನ್ನು 15 ದಿವಸ ಟೈಮ್ ಕೊಟ್ಟಿದ್ದೀವಿ. ಅಷ್ಟರೊಳಗೆ ಏನಾದರೂ ಇವರು ತೆಗೆದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ಅಮ್ಮ ಅಲ್ಲಿ ಆ ಧರಣಿಯನ್ನು ಕೂತ್ಕೊಂಡು ತೆಗೆಯೋವರೆಗೂ ಆ ಧರಣಿಯಿಂದ ಹೇಳುವುದಿಲ್ಲ. ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ಅಲ್ಲಿ ಎರಡೂ ಗೇಟ್ನಲ್ಲಿ, ಎರಡೂ ಟೋಲ್ ಗೇಟ್ನಲ್ಲಿ. ಕಾರಣ ಇಷ್ಟೇ, ಈ ಟೋಲ್ ಗೇಟ್ ಮಾಡಿರೋದು ಅವೈಜ್ಞಾನಿಕ ಅಂತೇಳಿ ಇವತ್ತು ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. 60 ಕಿಲೋಮೀಟರ್ ಒಳಗೆ ಆಗಬಾರ್ದು ಎರಡು ಅಂತ ಇದ್ರೆ 35 ಕಿಲೋಮೀಟರ್ ಎರಡು ಟೋಲ್ ಗೇಟ್ ಇದೆ, ಕಲ್ಲಾಪುರ ಮತ್ತು ಕುಟ್ರಳ್ಳಿ ಎರಡು ಟೋಲ್ ಗೇಟ್. ಇವತ್ತು ಜನರಿಗೆ ಎಷ್ಟು ಹೊರೆಯಾಗಿದೆ ಅಂತ ಕೇಳಿದ್ರೆ, ಪ್ರತಿಯೊಬ್ಬರ ಕಾರ್ಮಿಕರಾಗಲಿ ಇವತ್ತೊಂದು ಆಟೋದಲ್ಲಿ, ವ್ಯಾನ್ನಲ್ಲಿ 10-15 ಜನ ಕರ್ಕೊಂಡ್ಬಂದು ಒಂದು ಶಿಕಾರಿಪುರ ಒಂದು ಫ್ಯಾಕ್ಟ್ರಿಗೆ ಬರ್ಬೇಕಾದ್ರೂ ಕೂಡ ಎಲ್ಲೇ ಹೋಗ್ಬೇಕಾದ್ರೂ ಕೂಡ ಅವರು ಹೋಗ್ತಾ ಬರ್ತಾ ಟೋಲ್ ಕಟ್ಟಲಿಕ್ಕೆ ಆ ಜನರ ಮೇಲೆ ಹೊರೆ ಬೀಳ್ತಾ ಇದೆ. ಇವತ್ತು ಬಸ್ ಮಾಲೀಕರಿಗೂ ಕೂಡ ಒಂದು ದಿವಸಕ್ಕೆ 3-3 ಟ್ರಿಪ್ ಬಸ್ ಮಾಲೀಕರಿದ್ದಾರೆ. shivamogga ಆನವಟ್ಟಿವರೆಗೂ 3-3 ಟ್ರಿಪ್ 1,000 1,500 ರೂಪಾಯಿ ಒಂದು ದಿವಸಕ್ಕೆ ಅವರು ಟೋಲ್ ಕಟ್ತಾ ಇದ್ದಾರೆ. ಇದನ್ನ ಹೊರೆ ಬಗ್ಗೆ ಎಷ್ಟೊಂದು ಹೇಳ್ಕೊಂಡ್ರು ಕೂಡ ಬಸ್ ಮಾಲೀಕರು ಕೂಡ ಇದರ ಬಗ್ಗೆ ಇದನ್ನು ಹೋರಾಟ ಮಾಡಲಿಕ್ಕೆ ಓಪನ್ ಆಗೋದಕ್ಕಿಂತ ಮುಂಚೆ ನಾವೆಲ್ಲ ಅದನ್ನು ಪ್ರಯತ್ನ ಪಟ್ವಿ. ಆದ್ರೆ ಈ ರೈತ ಸಂಘದವರು ಎಲ್ಲರೂ ಸೇರಿ ಆಯ್ತು ನಾವು ಬರ್ತೀವಿ ಅಂತ ಒಪ್ಕೊಂಡ್ರು ಎಲ್ಲರೂ ಸೇರಿ. ಅದು ಕಾರಣಾಂತರದಿಂದ ಅದು ಮುಂದೋಯ್ತು. ಇವತ್ತು ಕೇವಲ 8 ದಿವಸದಲ್ಲಿ ಬರೀ ವಾಟ್ಸ್ಆಪ್ ನಲ್ಲಿ ಇಷ್ಟೊಂದು ಜನ ಬಂದಾರಂದ್ರೆ ಇನ್ನು ನಾಳೆ ಅಲ್ಲಿ ಧರಣಿ ಕೂತ್ರೆ ಸಾವಿರಾರು ಜನ ಸೇರ್ತಾ ಇದ್ದಾರೆ. ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಡ್ತಾ ಇದ್ದೀನಿ, ಒಂದು ಟೋಲ್ ತೆಗಿರಿ, ಇಲ್ಲ ಟ್ಯಾಕ್ಸ್ ತೆಗಿರಿ. ಸರ್ಕಾರಕ್ಕೆ ಟ್ಯಾಕ್ಸ್ ನ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ ಕಟ್ಟಂದ್ರೆ ವಾಹನಗಳಿಗೆ ನೀವು ಮತ್ತೆ ಟೋಲ್ ನಿಂದ ವಸೂಲಿ ಮಾಡ್ತೀರಂದ್ರೆ ನಾವು ನಿಮ್ಗೆ ಕೇಳೋದಿಷ್ಟೇ, ಟೋಲ್ ತೆಗೀರಿ, ಇಲ್ಲ ಅಂತ ಹೇಳಿದ್ರೆ ಟ್ಯಾಕ್ಸ್ ತೆಗೀರಿ. ಟ್ಯಾಕ್ಸ್ ತೆಗಿತೀರೋ ಇಲ್ಲ ಟೋಲ್ ತೆಗೆದ್ರೆ ಎರಡರ ಒಂದು ಮಾಡಿ ಅಂತ ನಾನು ನಿಮಗೆ ಕೂಲಂಕುಷವಾಗಿ ಬೇಡ್ಕೊಳ್ತಾ ಇದ್ದೀನಿ.
ಇಲ್ಲಿವರೆಗೆ ರೈತರು ಸಲೀಸಾಗಿ ತಾಲೂಕು ಆಫೀಸಿಗೆ ಹೋಗ್ತಿದ್ರು, ಆಸ್ಪತ್ರೆಗೆ ಹೋಗ್ತಿದ್ರು, ಬೀಗರ ಮನೆ ಹೋಗ್ತಿದ್ರು, ಬೇರೆ ಬೇರೆ ಕಡೆಗೆಲ್ಲ ಹೋಗ್ತಿದ್ರು, ಆರಾಮ್ಸೆ ಹೋಗ್ತಿದ್ರು, ಬೈಕಲ್ಲಿ ಹೋಗ್ತಿದ್ರು, ಕಾರ್ನಲ್ಲಿ ಹೋಗ್ತಿದ್ರು, ಬಸ್ಸಲ್ಲಿ ಹೋಗ್ತಿದ್ರು, ಎಲ್ಲ ಹೋಗ್ತಿದ್ರು. ಆದರೆ ಈಗ ಶಿಕಾರ್ಪುರ ತಾಲೂಕಿನಲ್ಲಿ ಹೊಸದಾಗಿ ಒಂದು ತಿಂಗಳಾತಪ್ಪ, 1.5 ವರ್ಷ ಆತಂತೆ, ಒಂದು 6 ತಿಂಗಳಾತ, 6 ತಿಂಗಳಾತಂತೆ. ಯಾಕೆಂದ್ರೆ ನಾನು ಶಿಕಾರ್ಪುರಕ್ಕೆ ಹೋಗೋದು ಯೋಚನೆ ಮಾಡಿದ್ದೆ. ಅದರಿಂದ 6 ತಿಂಗಳಿಂದ ಟೋಲ್ ಗೇಟನ್ನು ಹಾಕಿದ್ದಾರೆ. ಎಲ್ಲೆಲ್ಲಿ ಹಾಕಿದ್ದಾರೆ? shivamogga ದಿಂದ ಹೋಗಿ ಶಿರಾಳಕೊಪ್ಪಕ್ಕೆ ಹೋಗ್ಬೇಕು, ಆರ್ಮಟ್ಟಿ ಹೋಗ್ಬೇಕು, ಸೊರಬಕ್ಕೆ ಹೋಗ್ಬೇಕು ಅಂದರೆ ಕಲ್ಲಾಪುರದ ಹತ್ರ ಒಂದು ಹಾಕಿದ್ದಾರೆ, ಅಲ್ಲಿಂದ ಕುಟ್ರಳ್ಳಿ ಹತ್ರ ಒಂದು ಹಾಕಿದ್ದಾರೆ. ಅರೆ ಏನಿದು ಟೋಲು? ಏನು ಟೋಲು? ಈ ಹಿಂದೆಲ್ಲ ಟೋಲು ವಸೂಲಿ ಮಾಡ್ತಿದ್ರು ಮುನ್ಸಿಪಾಲ್ಟಿಲೆಲ್ಲ, 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ ವಸೂಲಿ ಮಾಡ್ತಿದ್ರು. ಹಂಗೇನಾದ್ರು ವಸೂಲಿ ಮಾಡಿದ್ರೆ ಹಾಳಾಕೊಂಡು ಹೋಗಿ ಕೊಟ್ಬಿಡೋಣ ಅಂತ ಹೇಳ್ತಿದ್ವಿ. ಆದರೆ ಇದು ಹಂಗಲ್ಲ. ಒಂದು ಸೈಡ್ ಬಸ್ಸಿಗೆ ಹೋಗಿ ಬರೋದಾದ್ರೆ 135 ರೂಪಾಯಿ ಬಸ್ಸಿಗಂತೆ, 35 ರೂಪಾಯಿ ಮೋಟರ್ ಸೈಕಲಿಗಂತೆ, ಕಾರಿಗೆ 75 ರೂಪಾಯಿ, ಕಾಲಿಗೆ 70 ರೂಪಾಯಿ, ಹಿಂಗೆ ಯದ್ವಾ ತದ್ವಾ ರೇಟ್ ಏರಿಸಿದ್ದಾರೆ. ಯಾಕೆ ರಸ್ತೆ ಮಾಡಿಸಿದೀವಿ? ರಸ್ತೆ ಮಾಡಿಸ್ಬಾರ್ದಾ? ರಸ್ತೆ ಮಾಡಿಸೋಂಥ ಕರ್ತವ್ಯ ಸರ್ಕಾರದ್ದು. ರೋಡ್ ಟ್ಯಾಕ್ಸನ್ನು ಹೇರಳವಾಗಿ ರೋಡ್ ಟ್ಯಾಕ್ಸನ್ನು ಪಡಿತಾರೆ. ಅದ್ಯಾರ ದುಡ್ಡು? ಬಸ್ನವ್ರದ್ದು, ಮೋಟರ್ ಸೈಕಲ್ನವ್ರದ್ದು, ಕಾರ್ನವ್ರದ್ದು, ಎಲ್ಲರೂ ಕಟ್ಟಿರೋ ರೋಡ್ ಟ್ಯಾಕ್ಸ್ನಲ್ಲಿ ರಸ್ತೆಗಳನ್ನು ಮಾಡೋದಕ್ಕೋಸ್ಕರ, ಇವರಿಗೆಲ್ಲರೂ ಸವಲತ್ತುಗಳನ್ನ ಕೊಡೋದಕ್ಕೋಸ್ಕರ ರೋಡ್ ಟ್ಯಾಕ್ಸ್ ಕಟ್ತಾರೆ. ರೋಡ್ ಟ್ಯಾಕ್ಸ್ ಕಟ್ಟಿದ ಮೇಲೂ ಸಹ ಈ ಟೋಲ್ ಯಾಕೆ? ರಸ್ತೆ ಭಾರಿ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಿ ಇಷ್ಟು ದಿವಸ ಏನು ಮಾಡ್ತಿದ್ರು? ಇದನ್ನ ನಾವು ಕೇಳಬೇಕಾಗ್ತದೆ, ಇದನ್ನ ನಾವು ಕೇಳಬೇಕಾಗುತ್ತದೆ. ಈಗೇನೋ ಭಾರಿ ರಸ್ತೆ ಚೆನ್ನಾಗಿ ಮಾಡಿಸ್ಬಿಟ್ಟಿದೀವಿ ಅಂತ ಹೇಳಿ ಮತ್ತೆ ಹಜಾಮತ್ತ, ಮತ್ತೆ ಹಜಾಮತ್ತ ಯಾರಿಗೆ ಹಜಾಮತ್ತು? ರೈತರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಎಲ್ಲರಿಗೂ. ಅಧಿಕಾರಿಗಳಿಗೆಲ್ಲ ಟ್ಯಾಕ್ಸು ಇದಿಲ್ಲ, ಏನೋ ಟೋಲ್ ಇಲ್ಲ.